ಬಿಸಿಲಲ್ಲಿ ಬಂದೆ ನೆರಳಾಗಿ ನಿಂದೆ, ಕಣು ತುಂಬ ನೋಡಿದೆ ಆನಂದ ತಂದೆ. ಬಿಸಿಲಲ್ಲಿ ಬಂದೆ ನೆರಳಾಗಿ ನಿಂದೆ, ಕನಸೆಂದು ಒಂದೇ ನನಸಾಗಿ ನಿಂದೆ, ಮಾತಾಡಲೆಂದೆ ಮೂಕಾಗಿ ನಿಂದೆ. ಬಿಸಿಲಲ್ಲಿ ಬಂದೆ ನೆರಳಾಗಿ ನಿಂದೆ, ಹತ್ತಿರದಲ್ಲಿ ಬಂದೆ ಕೈ ಹಿಡಿದು ನಿಂದೆ, ಅನುರಾಗದಿಂದ ಆನಂದ ತಂದೆ. ಬಿಸಿಲಲ್ಲಿ ಬಂದೆ ನೆರಳಾಗಿ ನಿಂದೆ, ಮಾತಾಡಲೆಂದೆ ಮುತ್ತನ್ನು ಹಿಂದೆ, ಸವಿಯನ್ನು ಸವಿದೆ ಬಂಧನವೆಂದೆ. ಬಿಸಿಲಲ್ಲಿ ಬಂದೆ ನೆರಳಾಗಿ ನಿಂದೆ, ಹೃದಯಗಳ ಮಿಲನ ಜೀವಿಗಳ ಬಂಧನ, ಜನುಮ ಜನುಮದ ಸಂಗಮದ ಬಂಧನ. ಬಿಸಿಲಲ್ಲಿ ಬಂದೆ ನೆರಳಾಗಿ ನಿಂದೆ, ಕಣು ತುಂಬ ನೋಡಿದೆ ಆನಂದ ತಂದೆ. ಬಿಸಿಲಲ್ಲಿ ಬಂದೆ ನೆರಳಾಗಿ ನಿಂದೆ. ಆಹಾ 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 ಆಹಾ.